Hi fam, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, so welcome back to my YouTube channel. So ತುಂಬ ದಿನಗಳಾದಮೇಲೆ ಬ್ಲಾಗ್ನ ಮಾಡಿ ವ್ಲಾಗ್ನ ಮಾಡ್ತಿದ್ದೀನಿ. ಸೊ ಯಾರೆಲ್ಲ ನೋಡ್ತಿರೋ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ. ಸೊ ಇದು ಏನು ಬ್ಲಾಗ್ ಅಂತ ಅಂದರೆ, ನಾನು ನಾವು ರಾಯರ ದರ್ಶನಕ್ಕೆ ಹೋಗಿದ್ವಿ. ಸೊ ಯಾವಾಗ ಅಂತಂದರೆ, ಸೊ ಈ ಮಂತು ಹನ್ನೊಂದನೇ ತಾರೀಕಿಗೆ ಹೋಗಿದ್ದು. ಸೊ ಹನ್ನೆರಡಕ್ಕೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬರೋ ಥರ ಆ ಥರ ಪ್ಲ್ಯಾನ್ ಮಾಡಿಕೊಂಡು, ಸೊ ಟ್ರೈನ್ನೇ ಬುಕ್ ಮಾಡ್ಕೊಂಡಿದ್ವಿ ನಾವು. ಸೊ ಹೋಗೋವಾಗ ತುಂಬಾ ಖುಷಿಯಾಗಿ ತುಂಬ ಜಾಲಿಯಾಗಿ ಹೋದ್ವಿ. ಸೊ ತುಂಬಾ ಅವರು ಅಲ್ಲಿ ಡ್ಯಾನ್ಸ್ ಮಾಡ್ತೀಯಾಳಲ್ಲ ಅವಳು blue blue colour dress, she is my friend. And ಅವ್ರ ಫ್ಯಾಮಿಲಿ ಜೊತೆ ನಾನು ನನ್ನ ಹಸ್ಬೆಂಡ್ ಹೋಗಿದ್ದಿದ್ದು. ಸೊ ತುಂಬ ಚೆನ್ನಾಗಿತ್ತು, ಹಾಗೆ ತುಂಬಾ ಖುಷಿ ಆಯಿತು ಕೂಡ. ಸೊ ನನ್ನ ಲೈಫಲ್ಲಿ ಫಸ್ಟ್ ಜರ್ನಿ ಅಂತ ಹೇಳ್ಬೋದು ಟ್ರೈನಲ್ಲಿ ಹೋಗಿದ್ದು. ನನ್ನ ಲೈಫಲ್ಲೇ ಫಸ್ಟ್ ಟೈಮ್ ಹೋಗಿದ್ದು ಗೈಸ್. ಸೊ ತುಂಬಾ ಖುಷಿಪಟ್ಟು ತುಂಬಾ ಚೆನ್ನಾಗಿತ್ತು. ಅವರು ಎಲ್ಲ ಫುಲ್ಲು ಹೆಂಗಂದರೆ ಫುಲ್ಲು ಜಾಲಿ ಜಾಲಿ ಅವರು ಎಲ್ಲರೂ. ಸೊ ಒಂದು ಸ್ವಲ್ಪ ಕೂಡ ಇದು ಮಾಡ್ಕೊಳ್ಳಲ್ಲ ಯಾರು ಏನು ಮಾಡ್ತಾರೆ ಏನು, ಸೊ ಆ ಥರ ಒಂದೆಲ್ಲ ಇದೇ ಇಲ್ಲ. ಸೊ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡಿದ್ರು. ಸೊ ಇಲ್ಲಿ ಒಂದು ಅಣ್ಣ ಕೈ ಹಿಡ್ಕೊಂಡು ಆಡ್ತಿದ್ರಲ್ಲ, ಸೊ ಅವರು ಅಷ್ಟೇ ತುಂಬಾ ಒಳ್ಳೆಯವರು, ಹಾಗೆಯೇ ತುಂಬಾ ಇಷ್ಟ ನನಗೆ ಭರತಣ್ಣ ಅಂತ. ಸೊ ಈ ಥರ ಡ್ಯಾನ್ಸ್ಗಳು ಮಾಡಿಕೊಂಡು ಫುಲ್ಲು ಜಾಲಿ ಜಾಲಿ ಮಾಡಿಕೊಂಡು ಹೋದ್ವಿ. ಸೊ ಇದು ತುಂಬ ವರ್ಷದ ತುಂಬ ವರ್ಷ ಅಂತಲ್ಲ, ತುಂಬ ತಿಂಗಳುಗಳಿಂದ ಅಂದ್ಕೊತಿದ್ವಿ ಹೋಗಬೇಕು ಹೋಗಬೇಕು ಅಂತ, ಬಟ್ ಹಾಗೇ ಇರಲಿಲ್ಲ. ಸೊ ದೇವರು ಇವ್ರ ಜೊತೆನೇ ಹೋಗಬೇಕು ಅಂತ ಇತ್ತೇನೋ, ನಮಗೆ ಅದೃಷ್ಟ ಸಿಕ್ತು ಹೋಗೋಕ್ಕೆ. ಸೊ ತುಂಬ ಖುಷಿಯಾಗಿ ತುಂಬ ಇಷ್ಟದಿಂದ ಹೋದ್ವಿ ನಾವು, ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಅವರ ಅಮ್ಮ ಮತ್ತು ಅವರ ತಂಗಿ, ಅವರ ಹಸ್ಬೆಂಡು ಮತ್ತು ಅವ್ರ ಫ್ಯಾಮಿಲಿಯವರೆಲ್ಲ ತುಂಬ ಚೆನ್ನಾಗಿ ಸಾಂಗ್ಗಳನ್ನ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಅಲ್ಲಿ ಟ್ರೈನಲ್ಲಿ ಹೆಂಗಾಯಿತು ಅಂತಂದರೆ, ಅಲ್ಲಿ ಓಡಾಡೋರದ್ದೇ ಜಾಸ್ತಿ ಡಿಸ್ಟರ್ಬೆನ್ಸು ನಮಗೆ. ಸೊ ನಮ್ಮ ಎಂಜಾಯ್ಮೆಂಟ್ ನಮಗೆ ಒಂದು ಕಡೆ ಆದರೆ, ಅಲ್ಲಿ ಟೀ ಆಗಲಿ ಇನ್ನೊಂದಾಗಲಿ ಫುಡ್ ಆಗಲಿ ಬೇರೆ ಎಲ್ಲ ಕೊಡ್ತಾರಲ್ವ, ಸೊ ಅದು ತುಂಬಾ ಡಿಸ್ಟರ್ಬೆನ್ಸ್ ಇತ್ತು. ಬಟ್ ಆದರೂ ಕೂಡ ತುಂಬಾ ಚೆನ್ನಾಗಿ ಇದು ಮಾಡ್ಕೊಂಡು ಹೋದ್ವಿ ಗೈಸ್. ಸೊ ಈ ಅದಂತೂ ನನಗೆ ತುಂಬ ಸ್ಪೆಷಲ್ ಅಂದರೆ ಸ್ಪೆಷಲ್ ಮೂಮೆಂಟ್. ಯಾಕಂದರೆ ನನಗೆ ತುಂಬಾ ಆಸೆ ಇತ್ತು ರಾಯರನ್ನ ನೋಡಬೇಕು, ರಾಯರ ದರ್ಶನ ಪಡಿಬೇಕು, ಯಾವಾಗ ಬರುತ್ತೋ ಟೈಮ್ ಅಂತೆಲ್ಲ ಕಾಯಿ ಕಾಯ್ಕೊಂಡು ತುಂಬ ಇದು ಮಾಡ್ಕೊಂಡಿದ್ವಿ ಗೈಸ್. ಬಟ್ ದೇವರು ಕೊನೆಗೂ ಆಶೀರ್ವಾದ ಮಾಡಿ ಕರೆಸ್ಕೊಂಡ್ಬಿಟ್ರು ನಮ್ಮನ್ನು. ಸೊ ಎಲ್ಲೋ ಒಂದು ಕಡೆ ತುಂಬ ಖುಷಿ ಆಯಿತು, ಹಾಗೆಯೇ ತುಂಬ ಎಮೋಷ್ನಲ್ ಕೂಡ ಆಗಿ ಆಗಿಬಿಟ್ಟೆ ನಾನಂತೂ ಈ ಥರ ಹೋಗ್ತೀವಿ ಅಂತ ಅಂದಾಗ. ಸೊ ತುಂಬಾ ಚೆನ್ನಾಗಿತ್ತು.
ಬಟ್ ತುಂಬ ಡಿಸ್ಟರ್ಬೆನ್ಸ್ ಆಯಿತು ನಮಗೆ, ಯಾಕಂದರೆ ನಮ್ಮ ಎಂಜಾಯ್ಮೆಂಟ್ಗೆ ಸೊ ಅಲ್ಲಲ್ಲಲ್ಲಲ್ಲಲ್ಲಿ ಬ್ರೇಕ್ ಆಗ್ತಿತ್ತು. ಯಾಕಂತಂದರೆ ಅದೇ ಓಡಾಡೋರೇ ಜಾಸ್ತಿ. ಸೊ ಟ್ರೈನ್ ಅಂದಮೇಲೆ ಅದೆಲ್ಲ ಕಾಮನ್ ಅಲ್ವಾ. ಸೊ ಹಾಗೆಯೇ ನಮ್ಮ ಹಸ್ಬೆಂಡ್ ಕೂಡ ಇದ್ದಾರೆ. ಇಲ್ಲೆಲ್ಲ ನೋಡ್ತಿರ್ಬೋದು ಇವ್ರು, ನಾವೆಲ್ಲ ಒಂದು ಕಂಪಾರ್ಟ್ಮೆಂಟಲ್ಲಿ ಕೂತಿದ್ವಿ. ಸೊ ತುಂಬ ಖುಷಿಯಾಗಿ ತುಂಬ ಜಾಲಿಯಾಗಿ ಇದ್ವಿ. ಸಿ ಸಿ ನೀವೇ ನೋಡ್ತಿರ್ಬೋದು, ಹೋಗೋರು ಬರೋರು ಹೋಗ್ತಾನೆ ಇದ್ದಾರೆ, ಬರ್ತಾನೆ ಇದ್ದಾರೆ. ಸೊ ಇವ್ರ ಖುಷಿಗೆ ಇದೇ ಇಲ್ಲ. ಸೊ ನೀವು ನೋಡ್ತಿರ್ಬೋದು ನನ್ನ ಹಸ್ಬೆಂಡ್ ಕೂಡ ಡ್ಯಾನ್ಸ್ ಮಾಡ್ತಿದ್ದಾರೆ. ಸೊ ನನಗೂ ಅವ್ರಿಗೆ ಡ್ಯಾನ್ಸ್ ಬರಲ್ಲ, ಅದರಿಂದ ನಾವಿಬ್ರೂ ಆಡಿಲ್ಲ. ಹಾಗೆಯೇ ನನಗೆ ಡ್ಯಾನ್ಸ್ ಮಾಡೋದು ಅದೆಲ್ಲ ನನಗಿಷ್ಟ ಆಗಲ್ಲ. ಸೊ ಯಾವಾಗನ ತುಂಬ ಖುಷಿಯಾಗಿರ್ಬೇಕಾದ್ರೆ ನಾನು ಮಾಡ್ತೀನಿ ಅಷ್ಟೇ. ಸೊ ನಂಗೆ ಅಷ್ಟಾಗೆಲ್ಲ ಡ್ಯಾನ್ಸು ಬರಲ್ಲ. ಸೊ ಈ ಥರ ನಾವು ಟ್ರೈನಲ್ಲಿ ತುಂಬ ಖುಷಿಯಾಗಿ ತುಂಬ ಜಾಲಿಯಾಗಿ ಹೋದ್ವಿ ಗೈಸ್. ಇನ್ನೊಂದೇನೆಂದರೆ ಇಲ್ಲಿ ನಾವು ಎಂಜಾಯ್ ಮಾಡ್ತಿರೋದು ನೋಡಿಬಿಟ್ಟು ಪಿ ಸಿ ಬರ್ತಾರಲ್ವ ಟ್ರೈನಲ್ಲಿ, ಸೊ ಅವ್ರಿಗೆ ಕೂಡ ಫುಲ್ ಇಂಪ್ರೆಸ್ ಆಗಿಬಿಟ್ಟು ಡ್ಯಾನ್ಸ್ನ ನೋಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ನೀವಲ್ಲಿ ನೋಡ್ತಿರ್ಬೋದು, ಅವರು ಫುಲ್ಲು ಎಂಜಾಯ್ ಮಾಡಿದ್ರು ನಮ್ಮ ಜೊತೆ ಸೇರಿಕೊಂಡು. ಸೊ ಸೀರಿಯಸ್ ಆಗಿ ಹೇಳಬೇಕಂದ್ರೆ ನನ್ನ ಲೈಫಲ್ಲಿ ಈ ಥರ ಒಂದು ದಿನ ಬರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಸೊ ತುಂಬ ಸಖತ್ತಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಮಾತ್ರ. ಆ್ಯಂಡ್ ಈವನ್ ನನಗೆ ತುಂಬಾ ಇಷ್ಟ ಆಯಿತು ಕೂಡ ಅವ್ರ ಫ್ಯಾಮಿಲಿ, ಯಾಕಂದರೆ ತುಂಬಾ ಚೆನ್ನಾಗಿ ಮಾತಾಡಿಕೊಂಡು ತುಂಬ ಕೇರಿಂಗ್ ಕೂಡ. ಸೊ ಅಲ್ಲೋಗೋದು ಇಲ್ಲೋಗೋದಾಗಿರ್ಬೋದು ಪ್ರತಿಯೊಂದು ಚೆನ್ನಾಗಿತ್ತು. ಹಾಗೆಯೇ ತುಂಬಾ ಇಷ್ಟ ಆಯಿತು ಕೂಡ. ಕೊನೆಗೂ ಎಷ್ಟೋ ಜರ್ನಿ ಆದಮೇಲೆ ರಾಯರ ಇದಕ್ಕೆ ಬಂದು ತಲುಪಿದ್ವಿ ಗಾಯ್ಸ್ ನಾವು. ಆವಾಗ ಕರೆಕ್ಟಾಗಿ ಹನ್ನೆರಡು ಗಂಟೆ ಏನೋ ಆಗಿತ್ತು ಅನಿಸುತ್ತೆ. ಸೊ ಆವಾಗ ಬಂದು ನಾವು ತಲುಪಿದ್ವಿ ರಾಯರ ದೇವಸ್ಥಾನಕ್ಕೆ. ಸೊ ತುಂಬಾ ಖುಷಿ ಆಗೋಯ್ತು ಅಲ್ಲೇ. ಸೊ ಬೆಳಗ್ಗೆನೇ ಎದ್ದು ಈ ಥರ ಹೊಳೆನಲ್ಲೆಲ್ಲ ಸ್ನಾನ ಮಾಡಿಕೊಂಡು, ಸೊ ನಾವು ಹೆಣ್ಮಕ್ಳು ಯಾರೂ ಹೋಗಲಿಲ್ಲ, ಫುಲ್ಲು ಮಳೆ ಬರ್ತಿತ್ತು ಅಂದ್ಬಿಟ್ಟು. ಸೊ ನಮ್ಮ ಹಸ್ಬೆಂಡ್ ಆಗಿರ್ಬೋದು, ಇಲ್ಲ ನನ್ನ ಫ್ರೆಂಡ್ ಅವ್ರ ಹಸ್ಬೆಂಡ್ ಭರತಣ್ಣ, ಸೊ ಅವರೆಲ್ಲ ಹೋಗ್ಬಿಟ್ಟು ಮಾಡಿದ್ರು. ಸೊ ಹಾಗೆಯೇ ಒಂದು ಕ್ಲಿಪ್ ತೊಗೊಂಡಿದ್ದೆ. ಸೊ ತುಂಬ ಫುಲ್ಲು ಆ ಒಂದು ಖುಷಿನಲ್ಲಿ ನಾನು ಜಾಬ್ ಮಾಡ್ತೀನಿ ಕೂಡ ನನ್ನ ಕೈಲಿ ಆಗಿಲ್ಲ. ತುಂಬಾ ಖುಷಿ ಆಗೋಗ್ಬಿಟ್ಟಿತ್ತು ನನಗೆ. ಒಂದು ಕ್ಲಿಪ್ ತೊಗೊಂಡ್ವಿ.
ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ,
ಅಲ್ಲಿ ಹಸುಗಳಂತೂ ಸಖತ್ತಾಗಿತ್ತು ಗೈಸ್. ನಮಗೆ ಅಲ್ಲಿ ಒಂದು ಬೇಜಾರಾಗಿದೆ ಏನಂತಂದರೆ ನಮ್ಗೆ ಅಲ್ಲಿ ಮಲ್ಕೊಳಕ್ಕೆ ಅವಕಾಶ ಆಗಲಿಲ್ಲ, ಯಾಕಂದರೆ ತುಂಬ ಜೋರು ಮಳೆ ಬಂದ್ಬಿಡ್ತು ಅಲ್ಲಿ.
ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.
ಸೊ ಅದು ಮಾತ್ರ ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ವಿ. ಆದರೂ ಪರವಾಗಿಲ್ಲ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ವಿ. ಸೊ ನೆಕ್ಸ್ಟು ಹಂಗೆ ದೇವಸ್ಥಾನ ಎಲ್ಲ ರೌಂಡ್ ಹಾಕ್ಕೊಂಡು ಈ ಥರ ಫೋಟೋಸ್ ಎಲ್ಲ ತೊಗೊಂಡ್ವಿ. ಸೊ ಇದು ನಾನು ನನ್ನ ಹಸ್ಬೆಂಡ್ ಆಗಿರ್ಬೋದು, ಇಲ್ಲ ನಾನು ನನ್ನ ಫ್ರೆಂಡ್ ಮನು ಆಗಿರ್ಬೋದು. ಸೊ ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಸೊ ತುಂಬಾ ಚೆನ್ನಾಗಿತ್ತು, ಹಾಗೆ ತುಂಬ ಎಂಜಾಯ್ ಮಾಡಿದ್ವಿ. ಹಾಗೆಯೇ ರಾಯರು ತುಂಬ ಚೆನ್ನಾಗಿ ಚೆನ್ನಾಗಿ ಮಾಡಿದ್ರು. ಎಲ್ಲ ಫೋಟೋಸ್ ವೀಡಿಯೋಸ್ ಏನೂ ತೊಗೊಂಡಿಲ್ಲ ನಾನು. ವೀಡಿಯೋ ವೀಡಿಯೋಸ್ ಆಗಲಿ ನಾವು ತೊಗೊಂಡು ಸೊ ಸುಮ್ಮನೆ ಕೂತ್ಕೊಂಡಿದ್ದೆ, ವೀಡಿಯೋಸ್ ಫೋಟೋಸ್ ಅಷ್ಟೇ.
ಎಲ್ಲಿದ್ದರೇನು ನಾ, ಹೇಗಿದ್ದರೇನು ನಾ ರಾಘವೇಂದ್ರ,
ಸೊ ನೆಕ್ಸ್ಟ್ ಇದೆಲ್ಲ ನನ್ನ ಹಸ್ಬೆಂಡ್ ಮಾಡಿರೋದು. ಸೊ ಅದನ್ನು ನಾನು ಕ್ಲಿಪ್ ಕ್ಲಿಪ್ ಥರ ಹಾಕಿದ್ದೀನಿ ಅಷ್ಟೇ.
ನಿನ್ನಲ್ಲಿ ಶರಣಾಗಿ ನೀ ನನ್ನ ಉಸಿರಾಗಿ ಬಾಳಿದರೆ ಸಾಕು ರಾಘವೇಂದ್ರ.
ಸೊ ಈ ಥರ ಆಗಿತ್ತು ಗೈಸ್ ನಮ್ಮದು ದರ್ಶನ. ಸೊ ತುಂಬ ಚೆನ್ನಾಗಿ ದರ್ಶನ ಆಯಿತು. ಇನ್ನೂ ಒಂದು ಏನು ಖುಷಿ ಅಂತಂದರೆ, ಎಲ್ಲ ಒಂದು ಒಂದು ಸತಿ ದರ್ಶನಕ್ಕೆ ಇದು ಮಾಡ್ತಾರೆ, ನಮಗೆ ಎರಡೆರಡು ಸತಿ ದರ್ಶನ ಸಿಕ್ತು. ಸೊ ಅದಂತೂ ಇನ್ನೂ ತುಂಬ ತುಂಬ ಖುಷಿಯಾಗಿದ್ದು ನನ್ನ ಲೈಫಲ್ಲಿ. ಸೊ ಒಂದೇ ದಿನ ಎರಡು ಸತಿ ದರ್ಶನ ಮಾಡಿದ್ವಿ ರಾಯರನ್ನ. ಸೊ ಹಾಗೆಯೇ ನನ್ನ ಹಸ್ಬೆಂಡ್ ಹಸು ಹತ್ರ ಕೂತ್ಕೊಂಡು ಎಲ್ಲ ಫೋಟೋಸ್ ತೊಗೊಂಡ್ರು. ಹಾಗೆಯೇ ಒಂದು ವೀಡಿಯೋಗೋಸ್ಕರ ಎಲ್ಲ ನಾನೇ ಫೋಟೋ ವೀಡಿಯೋ ಮಾಡ್ತಾಯಿದ್ದೆ. ಸೊ ತುಂಬ ಚೆನ್ನಾಗಿತ್ತು ಗೈಸ್ ಎಕ್ಸ್ಪೀರಿಯನ್ಸ್ ಮಾತ್ರ. ಸೊ ಇನ್ನೊಂದ್ಸತಿ ಹೋಗಬೇಕು, ಯಾವಾಗಲೂ ದೇವ್ರ ಕರ್ಸ್ಕೊತಾ ನಮ್ಮೂರಲ್ಲಿ. ಸೊ ಅದನ್ನು ತುಂಬ ಖುಷಿಯಾಗಿದೆ ನನಗೆ. ಸೊ ನಾನು ಹೇಳ್ದಲ್ಲ, ಇವಳೇ ನನ್ನ ಫ್ರೆಂಡ್ ಮನು, ಇವ್ರ ಜೊತೆನೇ ಹೋಗಿದ್ದಿದ್ದು. ಸೊ ವಿಡಿಯೋ ಯಾರೆಲ್ಲ ನೋಡಿದ್ರೆ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ. ಸೊ ಹಾಗೆಯೇ ಅಲ್ಲಿ ಒಂದು ಐದು ದೇವಸ್ಥಾನಕ್ಕೆ ಕರ್ಕೊಂಡೋಗಿದ್ರು. ನಂಗೆ ಅದ್ರ ಹೆಸರು ಗೊತ್ತಾಗ್ತಾಯಿಲ್ಲ. ಸೊ ಪಂಚಮುಖಿ ಆಂಜನೇಯ ಅಂತೆಲ್ಲ ಬರುತ್ತೆ. ಸೊ ತುಂಬಾ ಚೆನ್ನಾಗಿತ್ತು ಅಲ್ಲಿ. ಸೊ ಇದಾಗಿತ್ತು ಗೈಸ್ ರಾ ರಾಘವೇಂದ್ರ ಸ್ವಾಮಿ ದರ್ಶನ ಆಗಿರ್ಬೋದು, ಮಂತ್ರಾಲಯದಾಗಿರ್ಬೋದು. ಸೊ ತುಂಬ ಖುಷಿಯಿಂದ ದರ್ಶನ ಮಾಡ್ಕೊಂಬಂದ್ವಿ. ದಯವಿಟ್ಟು ಯಾರೆಲ್ಲ ನೋಡ್ತಿದ್ರೋ ಪ್ಲೀಸ್ ಲೈಕ್, ಶೇರ್, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. So thanks for watching, love you all guys. ಇನ್ನೊಂದು ವಿಡಿಯೋನಲ್ಲಿ ಸಿಗೋಣ.